ಇದೇ ಮಾರ್ಚ್ ಇಪ್ಪತ್ತೈದರಂದು ಗಿರಿನಾಡು ಪ್ರೇಮಿ ಚಲನಚಿತ್ರ ತನ್ನ ಇಪ್ಪತ್ತೈದು ದಿನದ ಭರ್ಜರಿ ಪ್ರದರ್ಶನಗೊಳ್ಳಲಿದೆ ಎಂದು ಗಿರಿನಾಡು ಚಲನಚಿತ್ರ ತಂಡದ ನಿರ್ದೇಶಕರಾದ ಯುವರಾಜ್ ಗುತ್ತೇದಾರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗಿರಿನಾಡು ಪ್ರೇಮಿ ಚಲನಚಿತ್ರವು ಕಲಬುರಗಿ ಹಾಗೂ ಯಾದಗಿರಿಯ ಹೊಸ ಪ್ರತಿಭೆಗಳು ಕೂಡಿ ಮಾಡಿರುವ ಚಲನಚಿತ್ರವಾಗಿದೆ. ಈ ಚಲನಚಿತ್ರದ ಚಿತ್ರೀಕರಣ ಮೈಲಾಪುರ, ಯಾದಗಿರಿ ಮತ್ತು ಕಲಬುರಗಿಯಲ್ಲಿ ನಡೆದಿದೆ. ಈ ಚಲನಚಿತ್ರವು ಮಾರ್ಚ್ ಒಂದರಂದು ರಾಜ್ಯಾದ್ಯಂತ ಬಿಡುಗಡೆ ಕಂಡಿದೆ. ಈ ಚಲನಚಿತ್ರಕ್ಕೆ ಯಾವುದೇ ರೀತಿಯ ಪ್ರಮೋಷನ್ ಇಲ್ಲದಿದ್ರೂ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಹೋಗಿ ನೋಡಿದವರಿಗೆ ಒಳ್ಳೆಯ ಅನುಭವ ಕೊಟ್ಟಿದೆ. ಈ ಚಿತ್ರದ ಎರಡನೇ ಭಾಗ ಪ್ರೇಕ್ಷಕರ ಮನ ಗೆದ್ದಿದೆ. ಅದರಲ್ಲಿ ಕ್ಲೈಮ್ಯಾಕ್ಸ್ ತುಂಬಾ ಖುಷಿ ತಂದುಕೊಟ್ಟಿದೆ ಎಂದು ಪ್ರೇಕ್ಷಕರು ಹೇಳುವ ಮಾತಾಗಿದೆ. ಆದ ಕಾರಣ ಮಾರ್ಚ್ ಇಪ್ಪತ್ತೈದರಂದು ಗಿರಿನಾಡ ಪ್ರೇಮಿ ಚಲನಚಿತ್ರವು ತನ್ನ ಇಪ್ಪತ್ತೈದು ದಿನಗಳ ಭರ್ಜರಿ ಪ್ರದರ್ಶನ ಕಾಣಲಿದೆ ಎಂದು ತಿಳಿಸಿದರು.
ಕಲಬುರಗಿ ಮತ್ತು ಯಾದಗಿರಿಯ ಎಲ್ಲ ಹೊಸ ಪ್ರತಿಭೆಗಳು ಕೂಡಿ ಮಾಡಿದಂಥ ಸಿನಿಮಾ ಇದು. ಇದು ಸಿನಿಮಾ ಆ್ಯಕ್ಚುಲಿ ಭಾಳಷ್ಟು ಒಂದು ವರ್ಷ ಎರಡು ವರ್ಷದಿಂದ ಸಿನಿಮಾ ಇಲ್ಲಿ ಚಿತ್ರೀಕರಣ ಅಂತಂದರೆ ಕಲಬುರಗಿ, ಯಾದಗಿರಿ ಮತ್ತು ಮೈಲಾಪುರ್ನಲ್ಲಿ ನಮ್ಮ ಕಲಬುರಗಿ ಮತ್ತು ಯಾದಗಿರಿಯ ಸೊಗಡು ಒಂದು ಮಧುರ ಪ್ರೀತಿ ಏನಂತ ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಇಲ್ಲಿ ಈ ಸಿನಿಮಾ ವಿಶೇಷವೇನಂತಂದರೆ ನಾವು ಎಲ್ಲ ನಮ್ಮ ಈ ಉತ್ತರ ಕರ್ನಾಟಕದ ಪ್ರತಿಭೆಗಳು, ಸಾಹಿತ್ಯಗಾರರಾಗಲಿ, ನಾವು ನಿರ್ದೇಶಕರ, ಟೆಕ್ನಿಷಿಯನ್ಸ್ ಆಗಲಿ, ಆರ್ಟಿಸ್ಟ್ಗಳಾಗಲಿ, ಹೀರೋಣಿ ಬಂದುಬಿಟ್ಟು ಬೆಂಗಳೂರದವರಾಗಿರ್ತಾರೆ. ಹಾಗೆ ಪ್ರೀತಮ್ ಲಾರೆನ್ಸ್ ಆಟೋ ಡ್ರೈವರ್ ಅಂತ ಕ್ಯಾರೆಕ್ಟ್ರು ಅವರು ಒಂದು ಬೆಂಗಳೂರು. ಇದು ಬಿಟ್ಟು ಎಲ್ಲ ಕಲಾವಿದರು ನಮ್ಮ ಕಲಬುರ್ಗಿ ಮತ್ತು ಯಾದಗಿರಿಯ ಹೊಸ ಪ್ರತಿಭೆಗಳು. ಸೊ ಈ ಸಿನಿಮಾ ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನಲ್ಲಿ ಬಿಡುಗಡೆ, ಎಲ್ಲ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಇದು ಬಿಡುಗಡೆಯಾಗಿ ಎಲ್ಲ ಚಿತ್ರಮಂದಿರದಲ್ಲಿ ಒಳ್ಳೆ ಪ್ರದರ್ಶನ ಕಂಡಿದೆ. ಸ್ಪೆಷಲಿ ನಮ್ಮ ಕಲಬುರ್ಗಿ ಮಿರಾಜ್ ಥಿಯೇಟರ್ನಲ್ಲಿ ಟ್ವೆಂಟಿ ಫಿಫ್ತ್ ಸೋಮವಾರ ಇಪ್ಪತ್ತೈದು ದಿನಗಳ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ಯಾರು ಥಿಯೇಟರ್ಸ್ಗೆ ಹೋಗಿ ಈ ಸಿನಿಮಾನ ನೋಡಿದ್ದಾರೆ ಅವರು ಎಲ್ಲ ಒಳ್ಳೆ ಮೆಚ್ಚುಗೆ ಪಟ್ಟಿದ್ದಾರೆ. ಸೊ ಪ್ರೇಕ್ಷಕರು ಸ್ಪೆಷಲಿ ಸೆಕೆಂಡ್ ಹಾಫು ಮತ್ತು ಕ್ಲೈಮ್ಯಾಕ್ಸ್ಗೆ ತುಂಬ ಸಂತೋಷ ಕೊಟ್ಟಿದೆ. ಅದು ನಮ್ಮ ಒಂದು ಹೆಮ್ಮೆ ಪಾತ್ರ ಅಂತ ಹೇಳ್ಬೋದು. ಸೊ ಈ ಸ್ಪೆಷಲಿ ಇದರಲ್ಲಿ ಒಂದೊಂದು ಕೊರತೆ ಏನಂತಂದರೆ ನಾವು ಪ್ರಮೋಷನ್ನಲ್ಲಿ ಸ ಬಹಳಷ್ಟು ಸ್ವಲ್ಪ ಅಂದರೆ ಯಾವುದೇ ಥರ ಪ್ರಮೋಷನ್ ಮಾಡ್ಲಿಕ್ಕಾಗಿಲ್ಲ, ಕಾರಣ ತುಂಬ ಇತ್ತು. ಆದರೂ ಈ ಸಿನಿಮಾ ಜನರು ಥಿಯೇಟ್ರ್ ತನಕ ಬಂದು ಮೊದಲನೇ ಸಿನಿಮಾ, ಸೊ ಭಾಳಷ್ಟು ಭಯ ಇರುತ್ತೆ, ಭಾಳಷ್ಟು ಏನೋ ತೊಂದರೆ. ಯಾಕಂದ್ರೆ ಸಿನಿಮಾ ಮಾಡಿ ಮಾಡೋ ಟೈಮಲ್ಲಿ ತುಂಬ ತೊಂದರೆ ಅನುಭವಿಸಿದ್ದೀವಿ. ಆ್ಯಕ್ಚುಲಿ ಇದು ಒಂದು ವರ್ಷ ತನಕ ಸಿನಿಮಾ ನಿಂತು ಹೋಗಿತ್ತು. ಬಟ್ ನಾವು ನಮ್ಮ ನಾಯಕ ನಟ ಮತ್ತು ನಿರ್ಮಾ ನಿರ್ಮಾಪಕ ಆದ ಶರಣು ಪಟ್ಟೇದವರು ತುಂಬಾ ಪ್ರಾಬ್ಲಮ್ಸ್ ಫೇಸ್ ಮಾಡಿ ಮತ್ತು ಸಿನಿಮಾನು ತೆರೆಗೆ ತರಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿ ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಜರ್ನಿ ಅನ್ಬೋದು ಈ ಸಿನಿಮಾಕ್ಕೆ. Two two to three years journey ಅನ್ಬೋದು. ಸೊ ಇದು ಎಲ್ಲ ಅನುಭವಿಸಿ ಚಿತ್ರಮಂದಿರಕ್ಕೆ ತಂದು ಒಂದು ಯಶಸ್ಸು ಕಂಡಿದ್ದೀವಿ. ಸೊ ಎಲ್ಲ ಆ, ಪ್ರೇಕ್ಷಕರು ಒಳ್ಳೆ ಆ, ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಅದು ಒಂದು ಖುಷಿ. ಸೊ ಈ ಥರ ಒಂದು ಸಿನಿಮಾ ಇಷ್ಟು ಯಶಸ್ಸು ತಂದಿದೆ ಅಂತಂದರೆ ಮುಂದೆ ಈ ಥರ ಆ, ಭಾಳಷ್ಟು ಸಿನಿಮಾ ಮಾಡಬೇಕು ಮಾಡೋ ಅಷ್ಟು ಒಂದು ಈಗ ಶಕ್ತಿ ತುಂಬಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟು. ನಮ್ಮ ಕಂಪ್ನಿ ಎಕ್ಸೆಲ್ ಅಕಾಡೆಮಿಕ್ಸು ಹದಿನೈದು ವರ್ಷದಿಂದ ರನ್ ಮಾಡ್ತಾ ಇದ್ವಿ. ನೀಟ್ ಮತ್ತು ಸಿ ಇ ಟಿ ಕೋಚಿಂಗ್ ಕೊಡ್ತಾ ಇದ್ವಿ. ಆ, ನಮ್ಮಲ್ಲಿ ಈಗ ಕ್ರಾಶ್ ಕೋರ್ಸ್ ಅಂತ ನಾವು ಕೊಡ್ತಾ ಇದ್ವಿ. ಈ ಕ್ರಾಶ್ ಕೋರ್ಸ್ ಒಂದು ಅಲ್ಪಾವಧಿ ಕೋರ್ಸ್ ಇದು. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕೋರ್ಸು ಮೂವತ್ತರಿಂದ ನಲವತ್ತೈದು ದಿನ ಇರುತ್ತೆ ಸರ್. ಈ ಕ್ರಾಶ್ ಕೋರ್ಸ್ ಬಂದು second P U C complete ಆಗಿರೋ ಮಕ್ಕಳಿಗೆ ಮತ್ತು ಸೆಕೆಂಡ್ ಪಿ ಯು ಸಿ ಇವಾಗ ಓದ್ತಾ ಇರೋ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ crash course NEET crash course ಅಂತ ಕೊಡ್ತೀವಿ ಮತ್ತು C E T crash course ಅಂತ ಕೊಡ್ತೀವಿ. ನೀಟಿಗೆ ಫಾರ್ಟಿ ಫೈವ್ ಡೇಸ್ ಇರುತ್ತೆ, ಸಿ ಇ ಟಿಗೆ ತರ್ಟಿ ಡೇಸ್ ಇರುತ್ತೆ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸು ಫಿಫ್ಟೀನ್ ಇಯರ್ಸಿಂದ ನಾವು ರನ್ ಮಾಡ್ತಾ ಇದ್ವಿ. ಫಿಫ್ಟೀನ್ ಇಯರ್ಸಲ್ಲಿ ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಅದರಿಂದ ಸಾವಿರಾರು ಮೆಡಿಕಲ್ ಸೀಟ್ ಸಿಕ್ಕಿದೆ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಸಕ್ಸಸ್ ರೇಟ್ ಚೆನ್ನಾಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. Excel Academy, Yelahanka New Town, Seshadripuram College Road, Bengaluru.